ಬಸವಣ್ಣನ ವಚನಗಳು ಸಂಚಿಕೆ ಒಂದು. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ನೋಡಿ, ಈ ಒಂದು ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಅಡಗಿದೆ ಅಂತೇಳಿ. ನಾವಾಡುವ ಮಾತು ಸರಳ ಮತ್ತು ಸುಲಲಿತವಾಗಿರಬೇಕು. ಆಡಿದ ಮಾತಿಗೆ ತಕ್ಕಂತೆ ನಡೆದುಕೊಂಡರೆ ಮಾತ್ರ ಶಿವ ಒಲಿಯುತ್ತಾನೆ, ಇಲ್ಲವಾದರೆ ಇಲ್ಲ ಅಂತೇಳಿ ತನ್ನ ವಚನದ ಮೂಲಕ ಇಡೀ ಜಗತ್ತಿಗೆ ಹೇಳಿದ್ದಾರೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯುಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ನೋಡಿ, ಇಲ್ಲಿ ಸತ್ಯವಂತರಾಗಿ ಬದುಕುವುದೇ ದೇವಲೋಕ, ಸೋಗು ಹಾಕಿ ಬದುಕುವುದೇ ಮನುಷ್ಯಲೋಕ. ಸದಾಚಾರದಿಂದ ನಡೆದುಕೊಂಡರೆ ಅದೇ ಸ್ವರ್ಗ, ಅನಾಚಾರದಿಂದ ನಡೆದುಕೊಂಡರೆ ಅದೇ ನರಕ ಎಂಬುದಾಗಿ ಬಸವಣ್ಣನವರು ಹೇಳಿದ್ದಾರೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ನೋಡಿ, ಈ ವಚನದಲ್ಲಿ ಲೋಕದ ಡೊಂಕಿನ ಬಗ್ಗೆ ಬಸವಣ್ಣವರು ಮಾತಾಡಿದ್ದಾರೆ. ಮನುಷ್ಯರು ಅವರವರ ದೋಷಗಳನ್ನು ಸರಿಪಡಿಸಿಕೊಂಡು ನಡೆದರೆ ಲೋಕ ತಾನಾಗಿಯೇ ಶುದ್ಧವಾಗುತ್ತದೆ ಅಂತೇಳಿ ಈ ಒಂದು ವಚನದ ಮೂಲಕ ತಿಳಿಸಿದ್ದಾರೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆ ಮಗನೆಂದೆನಿಸಯ್ಯ. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ಆಗಿನ ಕಾಲದ ಸಾಮಾಜಿಕ ಸ್ಥಿತಿಯನ್ನು ಕುರಿತು ಹೇಳಿದ್ದಾರೆ. ಎಲ್ಲರೂ ಎಲ್ಲರನ್ನೂ ನಮ್ಮವರು ಎಂಬ ಭಾವನೆಯಿಂದ ಕಂಡರೆ ಮನುಷ್ಯ ಮನುಷ್ಯರ ನಡುವಿನ ಎಲ್ಲ ತಾರತಮ್ಯ, ಅಸಹನೆ, ದ್ವೇಷ ನಿವಾರಣೆಯಾಗುತ್ತದೆ. ಎಲ್ಲರೂ ಶಿವನ ಮಕ್ಕಳೇ ಎಂದು ಬಹಳ ಸೊಗಸಾಗಿ ಹೇಳಿದ್ದಾರೆ.
ಸಂಸಾರವೆಂಬ ಸರ್ಪ ಮುಟ್ಟಲು ಪಂಚೇಂದ್ರಿಯ ವಿಷವೆಂಬ ವಿಷದಿಂದ ಆನು ಮಂದಗೆಟ್ಟೆನಯ್ಯ, ಆನು ಹೊರಳಿ ಬೀಳುತ್ತಿದ್ದೇನಯ್ಯ, ಓಂ ನಮಃ ಶಿವಾಯ ಎಂಬ ಮಂತ್ರವ ಜಪಿಸುತ್ತಿದ್ದೇನಯ್ಯ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ಸಾಂಸಾರಿಕ ಜೀವನದ ಕುರಿತು ಹೇಳಿದ್ದಾರೆ. ಸಂಸಾರ ಜನನ ಮರಣ ಎಂಬ ಸರ್ಪ ಕಚ್ಚಿ ಪಂಚೇಂದ್ರಿಯಗಳ ಸುಖವೆಂಬ ವಿಷ ತುಂಬಿದೆ. ಈ ಕಷ್ಟದಿಂದ ಹೊರಬರಲು ಶಿವನಲ್ಲಿ ಐಕ್ಯವಾಗಲು ಓಂ ನಮಃ ಶಿವಾಯ ಎಂಬ ಪವಿತ್ರ ಮಂತ್ರ ಪಠಿಸುತ್ತಿದ್ದೇನಯ್ಯ ಅಂತೇಳಿ ಸಾಂಸಾರಿಕ ಜೀವನದ ಕಠಿಣತೆಯನ್ನು ಹೇಳಿದ್ದಾರೆ. ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತರು ನೆನೆದು ಭಕ್ತಿ ಭಿಕ್ಷವನ್ನಿಕ್ಕಿದೆಡೆ ಎನ್ನ ಪಾತ್ರೆ ತುಂಬಿತು ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣವರು ಹೇಳ್ತಾರೆ, ಭಕ್ತಿಯ ಭಿಕ್ಷೆಯನ್ನು ಬೇಡಿದಾಗ ಡೋಹರ ಕಕ್ಕಯ್ಯ, ದಾಸಯ್ಯ, ಚೆನ್ನಯ್ಯ ಈ ಹಿರಿಯ ಭಕ್ತರ ಭಕ್ತಿಯಿಂದ ತನ್ನ ಭಕ್ತಿಯ ಪಾತ್ರೆ ತುಂಬಿತು ಅಂತೇಳಿ ಇಲ್ಲಿ ಹೇಳ್ತಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.